BBMP ಯುಗಾಂತ್ಯ, ನಾಳೆಯಿಂದ ಗ್ರೇಟರ್ ಬೆಂಗಳೂರು ಆಡಳಿತ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಿಎಂ ಅಧ್ಯಕ್ಷತೆ. ನಾಳೆಯಿಂದ BBMP ಯುಗಾಂತ್ಯವಾಗಲಿದ್ದು, ಇನ್ಮುಂದೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಜಾರಿಯಾಗಲಿದೆ. ಇನ್ನೂರ ಇಪ್ಪತ್ತೈದು ವಾರ್ಡ್ಗಳನ್ನೊಳಗೊಂಡ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದೆ. ಇಲ್ಲಿ ತಲಾ ನೂರ ಐವತ್ತು ವಾರ್ಡ್ಗಳನ್ನೊಳಗೊಂಡ ಮೂರು ಅಥವಾ ಐದು ಪಾಲಿಕೆಗಳನ್ನು ರಚಿಸುವ ಸಾಧ್ಯತೆ ಇದೆ. ಹೌದು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ BBMP ವ್ಯಾಪ್ತಿಯನ್ನ ವಿಸ್ತರಣೆ ಮಾಡಿಕೊಳ್ಳಲು ಅವಕಾಶ ಒದಗಿಸಿದೆ. ಹಾಲಿ ಏಳ್ನೂರ ಒಂಬತ್ತು ಚದರ ಕಿಲೋಮೀಟರ್ನಿಂದ ಒಂದು ಸಾವಿರ ಚದರ ಕಿಲೋಮೀಟರ್ ವ್ಯಾಪ್ತಿಗೆ ವಿಸ್ತರಣೆ ಮಾಡಲಾಗ್ತಿದೆ. ಹೀಗಾಗಿ ಇನ್ನೂ ಹೆಚ್ಚಿನ ಏರಿಯಾಗಳು ಪ್ರಾಧಿಕಾರಕ್ಕೆ ಸೇರ್ಪಡೆಯಾಗುತ್ತವೆ. ಇನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಲ್ಲಿ ಏನೆಲ್ಲ ಬದಲಾವಣೆಯಾಗಿದೆ ಅಂತ ನೋಡೋದಾದ್ರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಿಎಂ ಅಧ್ಯಕ್ಷತೆ ವಹಿಸಿದ್ದಾರೆ. ಬೆಂಗಳೂರು ಅಭಿವೃದ್ಧಿ ಸಚಿವರೇ ಉಪಾಧ್ಯಕ್ಷರು. ತಲಾ ನೂರ ಇಪ್ಪತ್ತೈದು ವಾರ್ಡ್ಗಳನ್ನೊಂಡ ಮೂರು ನಗರ ಪಾಲಿಕೆ ರಚನೆ ಆಗಲಿವೆ. ಪ್ರತಿ ಪಾಲಿಕೆಗೂ ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿ ನಿಗದಿಪಡಿಸಲಾಗುತ್ತೆ. ಎಲೆಕ್ಟ್ರಾನಿಕ್ ಸಿಟಿ, ಅತ್ತಿಬೆಲೆ, ಜಿಗಣಿ ಕೈಗಾರಿಕಾ ಪ್ರದೇಶ, ಬೊಮ್ಮಸಂದ್ರ, ಸರ್ಜಾಪುರ, ಬಾಗಲೂರು, ರಾಜಾನುಕುಂಟೆ, ಹೆಸರಘಟ್ಟ, ದಾಸನಪುರ, ತಾವರೆಕೆರೆ, ಕುಂಬಳಗೋಡು, ಕಗ್ಗಲಿಪುರ, ಮಾಕಳಿ, ಹಾರೋಹಳ್ಳಿ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಒಳಪಡಲಿವೆ. ಕಟ್ಟಡಗಳ ಗಾತ್ರ, ಎತ್ತರದ ನಿಯಮ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಸದ್ಯಕ್ಕೆ ಬಿಬಿಎಂಪಿಯನ್ನ ಬೆಂಗಳೂರು ಕೇಂದ್ರ ನಗರ ಪಾಲಿಕೆ, ಬೆಂಗಳೂರು ಉತ್ತರ ನಗರ ಪಾಲಿಕೆ ಹಾಗೂ ಬೆಂಗಳೂರು ದಕ್ಷಿಣ ನಗರ ಅಂತ ಮೂರು ಪಾಲಿಕೆಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಒಂದೊಂದು ಪಾಲಿಕೆಯು ನೂರ ಇಪ್ಪತ್ತೈದು ವಾರ್ಡ್ಗಳನ್ನ ಹೊಂದಿರುತ್ತವೆ. ಸರ್ಕಾರದ ಈ ನಡೆಯನ್ನ ಜನ ಹೇಗೆ ಸ್ವೀಕರಿಸುತ್ತಾರೆ ಅಂತ ಕಾದು ನೋಡಬೇಕು. News desk, Republic Kannada.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಫೋನ್ ಸಂಪರ್ಕದಲ್ಲಿದ್ದಾರೆ. ಮುತ್ತಪ್ಪ, ಏನ್ ಕಾರಣ ಬೆಂಗಳೂರು ಮಹಾನಗರ ಪಾಲಿಕೆ ಇದನ್ನ ಬೆಂಗಳೂರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನ ಮಾಡೋದಕ್ಕೆ ಏನ್ ಕಾರಣ?
ಹೌದು ನಾಗೇಂದ್ರ ಬಾಬು, ಈ ಒಂದು BBMP ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆಯಸ್ಸು ಇವತ್ತು ಮುಕ್ತಾಯವಾಗ್ತಾ ಇದೆ. ಅಂದ್ರೆ ಇಷ್ಟು ಎರಡ್ ಸಾವಿರ ಏಳರಲ್ಲಿ ಜನ್ಮ ತಾಳಿದಂತಹ BBMP ಇವತ್ತಿಗೆ ಯುಗಾಂತ್ಯವಾಗ್ತಿರುವಂತದ್ದು. ಇನ್ಮೇಲೆ ಇಡೀ ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಹೇಳಿ ಹೊಸ ನಾಮಕರಣ ಮಾಡಲಾಗಿದೆ. ಈ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನಿದೆ ಇದರ ಅಡಿಯಲ್ಲಿ ಒಂದರಿಂದ ಏಳು ಪಾಲಿಕೆಗಳನ್ನ ರಚನೆ ಮಾಡೋಕೆ ಅಧಿಕಾರ ಇರುತ್ತೆ. ಒಂದೊಮ್ಮೆ ಸರ್ಕಾರ ಒಂದರಿಂದ ಮೂರು ಅಥವಾ ಒಂದರಿಂದ ನಾಲ್ಕು ಪಾಲಿಕೆಗಳನ್ನ ರಚನೆ ಮಾಡಿದ ಮೇಲೆ ಪ್ರತಿಯೊಂದು ಪಾಲಿಕೆಗಳಿಗೂ ಕೂಡ ನೂರ ಇಪ್ಪತ್ತು ವಾರ್ಡ್ನಿಂದ ನೂರ ಐವತ್ತು ವಾರ್ಡ್ಗಳ ವಿಂಗಡಣೆ ಮಾಡಿ ಒಂದೊಂದು ಪಾಲಿಕೆಗಳನ್ನ ಮಾಡುವಂತಹ ಸಾಧ್ಯತೆ ಇದೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಸಾರ್ವಜನಿಕರು ಯಾವುದೇ ಸಮಸ್ಯೆಯನ್ನು ತೆಗೆದುಕೊಂಡು ಹೋಗ್ಬೇಕಂದ್ರೆ ಕೂಡ ಅಲ್ಲಿ ಕೆಲಸಗಳು ಬೇಗ ಆಗ್ತಾ ಇರಲಿಲ್ಲ, ರಸ್ತೆ ನಿರ್ಮಾಣ ಲೇಟ್ ಆಗ್ತಾ ಇತ್ತು, ಮೂಲ ಸೌಕರ್ಯಗಳು ಕೂಡ ಜನರಿಗೆ ಸಿಗ್ತಾ ಇರಲಿಲ್ಲ. ಜೊತೆಗೆ ಆ ಬೆಂಗಳೂರಿನ ಅಂಟುಕೊಂಡಿರುವಂತಹ ಎಲ್ಲಾ ಗ್ರಾಮ ಪಂಚಾಯತಿಗಳಿದಾವೆ, ಅವು ಗ್ರಾಮ BBMP ಸೌಲಭ್ಯವನ್ನು ಪಡಿತಾ ಇದ್ರು ಹೊರತು ಟ್ಯಾಕ್ಸ್ ಗಳನ್ನ ಮಾತ್ರ ಕಟ್ತಾ ಇರಲಿಲ್ಲ. ಹೀಗಾಗಿ BBMP ಮತ್ತೆ ಸರ್ಕಾರ ಏನಿದೆ ಈಗ ಗ್ರೇಟರ್ ಬೆಂಗಳೂರು ಮಾಡಿದ ನಂತರದಲ್ಲಿ ಎಲ್ಲಾ ಹಳ್ಳಿಗಳು, ಈ ಹೊಸದಾಗಿ ಐವತ್ತೈದು ಹೊಸ ಹಳ್ಳಿಗಳು ಕೂಡ ಈ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಂಡರಲ್ಲಿ ಬರುತ್ತೆ. ಆಗ ಏನು ಇದರ ಒಂದು ವಿಸ್ತೀರ್ಣತೆ ಕೂಡ ಹೆಚ್ಚಾಗತ್ತೆ, ಜನರಿಗೆ ಆಸ್ತಿಯ ಮೌಲ್ಯ ಕೂಡ ಹೆಚ್ಚಾಗತ್ತೆ, ಇದರ ಜೊತೆಗೆ ಅನಾನುಕೂಲ ಕೂಡ ಹೆಚ್ಚಾಗಿರುವಂತದ್ದು. ಯಾಕಂದ್ರೆ ಈಗ ಬಾಡಿಗೆಗಳ ಸಂಖ್ಯೆ ಕೂಡ ಹೆಚ್ಚಾಗತ್ತೆ, ಬಾಡಿಗೆ ಪಡೆಯುವಂತಹ ಜನರ ಅವರಿಗೆ ಬರ್ಡನ್ ಆಗುವಂತಹ ಹೆಚ್ಚಾಗುತ್ತೆ, ಇದ್ರ ಜೊತೆ ಕಂದಾಯ ಹೆಚ್ಚಾಗತ್ತೆ. ಇದರ ಜೊತೆಗೆ ಆ ಗ್ರಾಮ ಪಂಚಾಯಿತಿಗಳು ಕೂಡ ಹೆಚ್ಚಾಗಿ ಸೇರ್ಪಡೆ ಆಗುವಂತಹ ಕಾರಣಕ್ಕಾಗಿ ಅಲ್ಲಿ ಆ ಭಾಗದಲ್ಲಿರುವಂತಹ ಒಂದು ಜನರಿಗೆ ಈ ಒಂದು ಟ್ರಾಫಿಕ್ ಸಮಸ್ಯೆ ಕೂಡ ಹೆಚ್ಚಾಗುವಂತದ್ದು, ಈ ರೀತಿಯ ಸಣ್ಣ ಪುಟ್ಟಗಳು ಸಮಸ್ಯೆಗಳು ಹೆಚ್ಚಾಗತ್ತೆ. ಮುಖ್ಯ ಉದ್ದೇಶ ಈ ಒಂದು ಪ್ರಾಧಿಕಾರ ರಚನೆ ಮಾಡುವಂತದ್ದು ಜನರಿಗೆ ವೇಗವಾಗಿ ಈ ಒಂದು ಮೂಲ ಸೌಕರ್ಯಗಳನ್ನ ಒದಗಿಸಬೇಕು. ಇಡೀ BBMP ಇಷ್ಟು ದಿನಗಳ ಕಾಲ ವಿಫಲವಾಗಿತ್ತು, ಮಳೆ ಬಂದಾಗ ರಸ್ತೆ ಸರಿ ಮಾಡ್ತಾ ಇರ್ಲಿಲ್ಲ, ನೀರನ್ನ ಸರಿ ಮಾಡೋಕೆ ಆಗ್ತಿರ್ಲಿಲ್ಲ. ಹೀಗಾಗಿ ಎಲ್ಲಾ ಇಲಾಖೆಗಳು ಒಳಗೊಂಡಂತಹ ಒಂದು ಪ್ರಾಧಿಕರಣ ಮಾಡಿ ಅವುಗಳನ್ನ ವಿಭಜನೆ ಮಾಡಿ ನಾಲ್ಕರಿಂದ ಐದು ಪಾಲಿಕೆಗಳನ್ನ ಮಾಡಿದ್ರೆ ಜನರಿಗೂ ಕೂಡ ಮೂಲ ಸೌಕರ್ಯಗಳನ್ನ ಅತಿ ತುರ್ತಾಗಿ ಕೊಡಬಹುದು ಅನ್ನೋ ಉದ್ದೇಶದಿಂದ ಸರ್ಕಾರ ಇದನ್ನು ಮಾಡಿದೆ. ಈಗ ಈ ಪ್ರಾಧಿಕಾರದ ಅಧ್ಯಕ್ಷ ಅಧ್ಯಕ್ಷತೆಯನ್ನ ಸಿಎಂ ಅವರು ವಹಿಸಿಕೊಂಡಿರ್ತಾರೆ. ಮುಂದಿನ ನೂರ ಐವತ್ತು ದಿನದ ಒಳಗಾಗಿ ಸಿಎಂ ಅವರು ಎಷ್ಟು ಪಾಲಿಕೆ ಮಹಾನಗರ ಪಾಲಿಕೆಗಳನ್ನ ಮಾಡ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗತ್ತೆ. ಒಂದರಿಂದ ಏಳು ಪಾಲಿಕೆಗಳನ್ನ ಮಾಡೋದಕ್ಕೆ ಸಿಎಂ ಬಳಿ ಅವಕಾಶ ಇದೆ. ಒಂದರಿಂದ ಮೂರು ಮಾಡ್ಬೋದು ಅಥವಾ ನಾಲ್ಕು ಮಾಡ್ಬೋದು. ಈ ರಚನೆ ಮಾಡಿದ ನಂತರದಲ್ಲಿ ಪ್ರತಿಯೊಂದು ಪಾಲಿಕೆಗೆ ನೂರ ಇಪ್ಪತ್ತರಿಂದ ನೂರ ಐವತ್ತು ವಾರ್ಡ್ಗಳನ್ನ ವಾರ್ಡ್ಗಳನ್ನ ಸೇರ್ಪಡೆ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. Nagendra Babu.
Okay, thank you Muthappa ನಿಮ್ಮೆಲ್ಲ ಮಾಹಿತಿಗಾಗಿ.
BBMP ಯುಗಾಂತ್ಯ, ನಾಳೆಯಿಂದ ಗ್ರೇಟರ್ ಬೆಂಗಳೂರು ಆಡಳಿತ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಿಎಂ ಅಧ್ಯಕ್ಷತೆ. ನಾಳೆಯಿಂದ BBMP ಯುಗಾಂತ್ಯವಾಗಲಿದ್ದು, ಇನ್ಮುಂದೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಜಾರಿಯಾಗಲಿದೆ. ಇನ್ನೂರ ಇಪ್ಪತ್ತೈದು ವಾರ್ಡ್ಗಳನ್ನೊಳಗೊಂಡ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದೆ. ಇಲ್ಲಿ ತಲಾ ನೂರ ಐವತ್ತು ವಾರ್ಡ್ಗಳನ್ನೊಳಗೊಂಡ ಮೂರು ಅಥವಾ ಐದು ಪಾಲಿಕೆಗಳನ್ನು ರಚಿಸೋ ಸಾಧ್ಯತೆ ಇದೆ. ಹೌದು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ BBMP ವ್ಯಾಪ್ತಿಯನ್ನ ವಿಸ್ತರಣೆ ಮಾಡಿಕೊಳ್ಳಲು ಅವಕಾಶ ಒದಗಿಸಿದೆ. ಹಾಲಿ ಏಳ್ನೂರ ಒಂಬತ್ತು ಚದರ ಕಿಲೋಮೀಟರ್ನಿಂದ ಒಂದು ಸಾವಿರ ಚದರ ಕಿಲೋಮೀಟರ್ ವ್ಯಾಪ್ತಿಗೆ ವಿಸ್ತರಣೆ ಮಾಡಲಾಗ್ತಿದೆ. ಹೀಗಾಗಿ ಇನ್ನೂ ಹೆಚ್ಚಿನ ಏರಿಯಾಗಳು ಪ್ರಾಧಿಕಾರಕ್ಕೆ ಸೇರ್ಪಡೆಯಾಗುತ್ತವೆ. ಇನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಲ್ಲಿ ಏನೆಲ್ಲ ಬದಲಾವಣೆಯಾಗಿದೆ ಅಂತ ನೋಡೋದಾದ್ರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಿಎಂ ಅಧ್ಯಕ್ಷತೆ ವಹಿಸಿದ್ದಾರೆ. ಬೆಂಗಳೂರು ಅಭಿವೃದ್ಧಿ ಸಚಿವರೇ ಉಪಾಧ್ಯಕ್ಷರು. ತಲಾ ನೂರ ಇಪ್ಪತ್ತೈದು ವಾರ್ಡ್ಗಳನ್ನುಂಡ ಮೂರು ನಗರ ಪಾಲಿಕೆ ರಚನೆ ಆಗಲಿವೆ. ಪ್ರತಿ ಪಾಲಿಕೆಗೂ ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿ ನಿಗದಿಪಡಿಸಲಾಗುತ್ತೆ. ಎಲೆಕ್ಟ್ರಾನಿಕ್ ಸಿಟಿ, ಅತ್ತಿಬೆಲೆ, ಜಿಗಣಿ ಕೈಗಾರಿಕಾ ಪ್ರದೇಶ, ಬೊಮ್ಮಸಂದ್ರ, ಸರ್ಜಾಪುರ, ಬಾಗಲೂರು, ರಾಜಾನುಕುಂಟೆ, ಹೆಸರಘಟ್ಟ, ದಾಸನಪುರ, ತಾವರೆಕೆರೆ, ಕುಂಬಳಗೋಡು, ಕಗ್ಗಲಿಪುರ, ಮಾಕಳಿ, ಹಾರೋಹಳ್ಳಿ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಒಳಪಡಲಿವೆ. ಕಟ್ಟಡಗಳ ಗಾತ್ರ, ಎತ್ತರದ ನಿಯಮ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಸದ್ಯಕ್ಕೆ BBMP ಯನ್ನ ಬೆಂಗಳೂರು ಕೇಂದ್ರ ನಗರ ಪಾಲಿಕೆ, ಬೆಂಗಳೂರು ಉತ್ತರ ನಗರ ಪಾಲಿಕೆ ಹಾಗೂ ಬೆಂಗಳೂರು ದಕ್ಷಿಣ ನಗರ ಅಂತ ಮೂರು ಪಾಲಿಕೆಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಒಂದೊಂದು ಪಾಲಿಕೆಯು ನೂರ ಇಪ್ಪತ್ತೈದು ವಾರ್ಡ್ಗಳನ್ನ ಹೊಂದಿರುತ್ತವೆ. ಸರ್ಕಾರದ ಈ ನಡೆಯನ್ನ ಜನ ಹೇಗೆ ಸ್ವೀಕರಿಸುತ್ತಾರೆ ಅಂತ ಕಾದು ನೋಡಬೇಕು. News desk, Republic Kannada.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಫೋನ್ ಸಂಪರ್ಕದಲ್ಲಿದ್ದಾರೆ. ಮುತ್ತಪ್ಪ, ಏನ್ ಕಾರಣ ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದನ್ನ ಬೆಂಗಳೂರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನ ಮಾಡೋದಕ್ಕೆ ಏನ್ ಕಾರಣ?
ಹೌದು ನಾಗೇಂದ್ರ ಬಾಬು, ಈ ಒಂದು BBMP ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆಯಸ್ಸು ಇವತ್ತು ಮುಕ್ತಾಯವಾಗ್ತಾ ಇದೆ. ಅಂದ್ರೆ ಇಷ್ಟು ಎರಡ್ ಸಾವಿರ ಏಳರಲ್ಲಿ ಜನ್ಮ ತಾಳಿದಂತಹ BBMP ಇವತ್ತಿಗೆ ಯುಗಾಂತ್ಯವಾಗ್ತಿರುವಂತದ್ದು. ಇನ್ಮೇಲೆ ಇಡೀ ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಹೇಳಿ ಹೊಸ ನಾಮಕರಣ ಮಾಡಲಾಗಿದೆ. ಈ ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನಿದೆ ಇದರ ಅಡಿಯಲ್ಲಿ ಒಂದರಿಂದ ಏಳು ಪಾಲಿಕೆಗಳನ್ನ ರಚನೆ ಮಾಡೋಕೆ ಅಧಿಕಾರ ಇರುತ್ತೆ. ಒಂದೊಮ್ಮೆ ಸರ್ಕಾರ ಒಂದರಿಂದ ಮೂರು ಅಥವಾ ಒಂದರಿಂದ ನಾಲ್ಕು ಪಾಲಿಕೆಗಳನ್ನ ರಚನೆ ಮಾಡಿದ ಮೇಲೆ.